ಶ್ರೀಮಂತರಿಗೋಸ್ಕರ ಟನಲ್ ರಸ್ತೆ ಮಾಡ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ ಬಿಜೆಪಿ ಸಂಸದ tejasvi surya ಹೇಳಿಕೆ ಕೊಟ್ಟಿದ್ದಾರೆ. ಶ್ರೀಮಂತರಿಗೋಸ್ಕರ ಈ ಒಂದು ಟನಲ್ ರಸ್ತೆಯನ್ನ ಮಾಡ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ ಬಿಜೆಪಿ ಸಂಸದ tejasvi surya ವಾಗ್ದಾಳಿಯನ್ನ ಮಾಡಿದ್ದಾರೆ. ಬೆಂಗಳೂರಲ್ಲಿ 12% ಜನರ ಬಳಿ ಮಾತ್ರ ಕಾರಿರೋದು, ಎಲ್ಲರ ಬಳಿಯೂ ಕೂಡ ಕಾರಿಲ್ಲ. ಬೆಂಗಳೂರಿನ ಆರ್ಥಿಕ ಪರಿಸ್ಥಿತಿ ಪಾತಾಳಕ್ಕೆ ಇಳಿಸ್ತಿದ್ದಾರೆ. ಇದು ಬೆಂಗಳೂರಿಗರ ವಿರೋಧ, ತೇಜಸ್ವಿಯ ವಿರೋಧ ಅಲ್ಲ. ಇದು ಬೆಂಗಳೂರಿಗರು ವಿರೋಧ ಮಾಡ್ತಾ ಇರುವಂತದ್ದು ಈ ಒಂದು ಯೋಜನೆಗೆ. ನಾವು ಕೇಳುವ ಪ್ರಶ್ನೆಗಳಿಗೆ ಅಧಿಕಾರಿಗಳ ಬಳಿ ಉತ್ತರ ಇಲ್ಲ. ಕೋರ್ಟ್ ಕೇಳುವ ಪ್ರಶ್ನೆಗೆ ಹೇಗೆ ಉತ್ತರಿಸ್ತಾರೆ ನೋಡ್ಬೇಕು ಅಂತ ಹೇಳಿದ್ದಾರೆ. ಈ ಯೋಜನೆ ಬಗ್ಗೆ ಗಡ್ಕರಿ ಅವರಿಗೆ ತಿಳಿಸಿದಾಗ ಗಾಬರಿ ಆದ್ರು. ಈಗ ಗಡ್ಕರಿಯೇ ಅನುಮತಿ ನೀಡಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಅದ್ ಹೆಂಗ್ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಗಡ್ಕರಿ ಅವರು ವಿರೋಧ ಮಾಡಿದ್ರೆ ಯೋಜನೆ ನಿಲ್ಲಿಸ್ತೀರಾ ಅಂತ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ ಸಂಸದ tejasvi surya. ಹಾಗಾದ್ರೆ tejasvi surya ಅವರು ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲ ಗುಂಡಿ ಮುಚ್ಚಕ್ಕೆ ಯೋಜನೆ ಇದೆ, ಇನ್ನೊಂದಕ್ಕೆ ಬೇರೆ ಕೆಲಸ ಇದೆ, ಒಂದು 50ಕ್ಕೂ ಹೆಚ್ಚು ಫ್ಲೈಓವರ್ಗಳು ಆಗಿಲ್ದಲೆ ಪೆಂಡಿಂಗ್ ಇದೆ. ಅದೆಲ್ಲ ಬಿಟ್ಟು ಇದು ಒಂದರಿಂದ ಯಾಕೆ ನೀವು ಬಿದ್ದಿದ್ದೀರಾ ಅಂತ ನೀವು ಒಂಚೂರು ಕೇಳಿ ಸರ್ ಅವ್ರಿಗೆ. ಈಗ ಅಭಿವೃದ್ಧಿ ಅಂತಂದ್ರೆ ಏನು ಅನ್ನೋದನ್ನ ಕಾಂಗ್ರೆಸ್ನವ್ರು ಒಂಚೂರು ಸ್ಪಷ್ಟಪಡಿಸ್ಬೇಕು. ಅಭಿವೃದ್ಧಿ ಅಂತಂದ್ರೆ ಪ್ರಪಂಚದಲ್ಲೇ ಕಟ್ಟಿಲ್ದಲೇ ಇರುವಂತ 43,000 ರೂಪಾಯಿ ಖರ್ಚು ಮಾಡಿ 25 ಕಿಲೋಮೀಟರ್ ರಸ್ತೆ ಮಾಡುವಂಥದ್ದು ಅಭಿವೃದ್ಧಿನ? 1 ಕಿಲೋಮೀಟರ್ ರಸ್ತೆಗೆ 1,500 ಕೋಟಿ ರೂಪಾಯಿ ಖರ್ಚು ಮಾಡುವಂಥದ್ದು ಅಭಿವೃದ್ಧಿನ? ಇದೇ ದುಡ್ಡಲ್ಲಿ 1 ಕಿಲೋಮೀಟರ್ ಟನಲ್ ಮಾಡೋ ದುಡ್ಡಲ್ಲಿ 4ರಿಂದ 5 ಕಿಲೋಮೀಟರ್ ಮೆಟ್ರೋ ಮಾಡ್ಬೋದು, 1 ಲಕ್ಷ ಜನ ಅದ್ರಲ್ಲಿ ಓಡಾಡಿಸ್ಬೋದು. ಅದನ್ನ ಮಾಡ್ದಲೆ 1800 ಕಾರ್ ಮಾತ್ರ ಓಡಾಡುವಂಥದ್ದಕ್ಕೆ ಮಾಡುವಂಥದ್ದು ಅಭಿವೃದ್ಧಿನ? ಅಭಿವೃದ್ಧಿ ವ್ಯಾಖ್ಯಾನ ಏನು ಅನ್ನೋದನ್ನ ಅವ್ರು ಹೇಳಿ. Let them define what development is. ಅದಕ್ಕೆ ನಾವು ಉತ್ತರ ಕೊಡೋಣ ಅಂತ. ಟನಲ್ಲೇ ಮಾಡಬೇಕು, ಅದಕ್ಕೆ ಸಲಹೆ ಕೊಡಬೇಕು ಅಂತ ನಾವು ಅದನ್ನೇ ಹೇಳ್ತಿದೀವಲ್ಲ. ನೀವು ಇದೇ ದುಡ್ಡಲ್ಲಿ ಬೆಂಗಳೂರಿಗೆ 300 ಕಿಲೋಮೀಟರ್ ನೀವು ಮೆಟ್ರೋ ಮಾಡ್ಬೋದು, 300 ಕಿಲೋಮೀಟರ್ಸ್. ಅದೇ ನಾವು ಮಾಡಿ ಅಂತ ಹೇಳ್ತಿರೋದು. ಇವತ್ತಿಗೂ ಡೆಲ್ಲಿಯಲ್ಲಿ ಅಕ್ರಾಸ್ ಪಾರ್ಟಿ ಜನ ಶೀಲಾ ದೀಕ್ಷಿತ್ ಅವರು ನೆನಪಿಸ್ಕೊಳ್ತಾರೆ ಡೆಲ್ಲಿ ಮೆಟ್ರೋ ಮಾಡಿದ್ರು ಅಂತ. ತಾವು ಬೆಂಗಳೂರಲ್ಲಿ 300 ಕಿಲೋಮೀಟರ್ ಮೆಟ್ರೋ ಮಾಡಿ, ಜನ ನೆನಪಿಸ್ಕೊಳ್ತಾರೆ. ನಾವಿಲ್ಲ, ನಾವು ಬಗ್ಗಿಯಕ್ಕೆ ರೆಡಿ ಆಗಿದ್ದೀವಿ, ನಾವು ಟನಲ್ ಅನ್ನು ನಾವು ಬಗ್ದೇ ಬಗೀತೀವಿ ಅಂತ. ಇದು ಯಾಕೆ ಹಠ? ಇದು ಸರಿ ಇಲ್ಲ. ಇದೆಲ್ಲ ಗುಂಡಿ ಮುಚ್ಚಕ್ಕೆ ಯೋಜನೆ ಇದೆ, ಇನ್ನೊಂದಕ್ಕೆ ಬೇರೆ ಕೆಲಸ ಇದೆ, ಒಂದು 50ಕ್ಕೂ ಹೆಚ್ಚು ಫ್ಲೈಓವರ್ಗಳು ಆಗಿಲ್ದಲೆ ಪೆಂಡಿಂಗ್ ಇದೆ. ಅದೆಲ್ಲ ಬಿಟ್ಟು.